ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಅರವತ್ತ ನಾಲ್ಕನೆಯ ಪದ್ಯದ ಬಳಿಕದ ಒಂದು ವಚನ. ಅದು ಹೀಗಿದೆ. ಆಗ ದ್ರುಪದಂ ಬದ್ಧವಣದ ಪರೆಗಳಂ ಬಾಜಿಸಲ್ವೇಳ್ದು ಸುರತ ಮಕರ ಧ್ವಜನಂ ದ್ರೌಪದಿಯೊಡನೆ ಸಿವಿಗೆಯ ನೇರಿಸಿ ಧೃಷ್ಟದ್ಯುಮ್ನ ಯುಧಾಮನ್ಯು ಉತ್ತಮ ಉತ್ತಮೌಂಜಸ ಶಿಖಂಡಿ ಚೇಕಿತಾನರೆಂಬ ತನ್ನ ಮಗಂದಿರುವಂ ತಮ್ಮಂದಿರುಂ ಬೆರಸು ನೆಲಮೂರಿ ಬಿಟ್ಟಂತೆ ಬರೆ ಮುಂದಿಟ್ಟು ಕೊಡಲ್ಗೊಡಗೊಂಡು ವರ್ಪುದುಮ್ಮಿತ್ತ ದುರ್ಯೋಧನಂ ಕರ್ಣ ಶಲ್ಯ ಶಕುನಿ ದುಶ್ಯಾಸನಾದಿಗಳು ಆಲೋಚಿಸಿ ಪೇಳಿಮೇ ಗೈವೇಮನೆ ಕರ್ಣಮೀಂತನ್ನಂ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಆಗಲ್ ದ್ರುಪದಂ ಬದ್ಧವಣದ ಪರೆಗಳಂ ಬಾಜಿಸಲ್ ವೇಳುದು ಸುರತ ಮಕರ ಧ್ವಜನಂ ದ್ರೌಪದಿಯೊಡನೆ ಸಿವಿಗೆಯಂ ಏರಿಸಿ ಧೃಷ್ಟದ್ಯುಮ್ನ ಯುಧಾಮನ್ಯು ಉತ್ತಮೌಜಸ ಶಿಖಂಡಿ ಚೇಕಿತಾನರು ಎಂಬ ತನ್ನ ಮಗಂದಿರು ಮಗಂದಿರು ತಮ್ಮಂದಿರು ಬೆರಸು ನೆಲಂ ಮೂರಿಬಿಟ್ಟಂತೆ ಬರೆ ಮುಂದಿಟ್ಟು ಕೊಳಲ್ಗೆ ಒಡಗೊಂಡು ವರ್ಪುದು ಇತ್ತ ದುರ್ಯೋಧನಂ ಕರ್ಣ ಶಲ್ಯ ಶಕುನಿ ದುಶ್ಯಾಸನಾದಿಗಳು ಆಲೋಚಿಸಿ ಪೇಳಿಂ ಏಂ ಗೇವ್ಯವು ಎನೆ ಕರ್ಣಂ ಇಂತು ಎನ್ನಂ. ಆಗ ದ್ರುಪದರಾಜನು ಅಂದರೆ ಯಾವಾಗ ತನ್ನ ಮಗಳಾದ ಕೃಷ್ಣೆಯು ಅರ್ಜುನನ ಕೊರಳಿಗೆ ಮಾಲೆಯನ್ನು ಹಾಕಿದಳು, ಆಗ ದ್ರುಪದಂ ಬದ್ಧವಣದ ಪರೆಗಳನ್ನು ಬಾಜಿಸಿ ಮಂಗಳವಾದ್ಯವನ್ನು ನುಡಿಸಲಿಕ್ಕೆ ಹೇಳಿದನಂತೆ. ಬದ್ಧವಣದ ಪರೆಗಳನ್ನು ಅಂದರೆ ಮಂಗಳವಾದ್ಯಗಳು, ಎಲ್ಲ ವಿಧದ ಮಂಗಳವಾದ್ಯಗಳನ್ನು ಕೂಡ ನುಡಿಸಲಿಕ್ಕೆ ಸಂಬಂಧಪಟ್ಟವರಿಗೆ ಬಾಜಿಸಲು ಹಿಡಿದು ನುಡಿಸಲಿಕ್ಕೆ ಹಿಡಿದು ಸುರತ ಮಕರ ಧ್ವಜನಂ, ಇದು ಅರಿಕೇಸರಿಯ ಬಿರುದು. ಹಾಗಾಗಿ ಈ ಕಾವ್ಯದಲ್ಲಿ ಅರ್ಜುನನ ಬಿರುದು ಕೂಡ ಆಗುತ್ತೆ. ಅವನನ್ನು ಅಂದರೆ ಅರಿಕೇಸರಿಯನ್ನು ನಮ್ಮ ಸಂದರ್ಭದಲ್ಲಿ ಅರ್ಜುನನನ್ನು ದ್ರೌಪದಿಯೊಡನೆ ಸಿವಿಗೆಯಂ ಏರಿಸಿ ದ್ರೌಪದಿಯ ಜೊತೆಗೆ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿದ. ಅದರ ಜೊತೆಗೆ ಧೃಷ್ಟದ್ಯುಮ್ನ ಯುಧಾಮನ್ಯು ಉತ್ತಮ ಔಷ ಉತ್ತಮ ಔಜಸ ಆ ತನ್ನ ಮಕ್ಕಳಾದಂತಹ ಮತ್ತು ತಮ್ಮಂದಿರುವಾದಂತಹ ಧೃಷ್ಟದ್ಯುಮ್ನ ಯುಧಾಮನ್ಯು ಉತ್ತಮೌಜಸ ಶಿಖಂಡಿ ಚೇಕಿತಾನರು ಹೀಗೆ ಮಕ್ಕಳು ಮತ್ತು ತಮ್ಮಂದಿರನ್ನು ಸೇರಿಸಿಕೊಂಡು ನೆಲಮೂರಿ ಬಿಟ್ಟಂತೆ ಬರೆ ಗುಂಪು ಗುಂಪಾಗಿ ಬರುತ್ತಿರಲು, ಅಂದರೆ ಒಂದು ಮೆರವಣಿಗೆಯನ್ನು, ಸಿರಿಗೆಯನ್ನು ಎರಿಸಿ ಮೆರವಣಿಗೆಯನ್ನು, ಮದುಮಕ್ಕಳನ್ನು ಮೆರವಣಿಗೆ ಮಾಡಿಸ್ತಾನೆ ದ್ರುಪದ. ಈಗಲೂ ಕೂಡ ಉತ್ತರ ಕರ್ನಾಟಕದಲ್ಲಿ ಈ ಪ್ರ ಈ ಪರಂಪರೆ ಇದೆ. ಮದುಮಕ್ಕಳನ್ನು ಅಂದರೆ ಮದುವೆ ಎಲ್ಲ ಆದ ಮೇಲೆ, ಧಾರೆ ಎರೆದ ಮೇಲೆ ಊರಿನಲ್ಲಿ ಮೆರವಣಿಗೆ ಮಾಡಿಕೊಂಡ್ರೆ ಈ ಮಂಗಳವಾದ್ಯದ ಜೊತೆಗೆ ವಾದ್ಯ ಹಲಗೆ ಜೊತೆಗೆ ಒಂದು ಕಲಶ ಕನ್ನಡಿ ಜೊತೆಗೆ ಊರಿನಲ್ಲಿ ಒಂದು ಮೆರವಣಿಗೆ ಮಾಡುವ ಪದ್ಧತಿ ಈಗಲೂ ಕೂಡ ಇದೆ. ಇದು ಹಿಂದೆ ಕ್ಷತ್ರಿಯರನ್ನು ಕ್ಷತ್ರಿಯರನ್ನು ಮತ್ತು ಮೇಲು ವರ್ಗದವರ ಮದುವೆಯ ಸಂದರ್ಭದಲ್ಲಿ ಇದ್ದಂಥ ಒಂದು ಕ್ರಮ. ಅದನ್ನು ಮಾಡುತ್ತಿರಲು ಮುಂದಿಟ್ಟು ಕೊಳಲುಗೊಂಡು ಕೊಳಲಿಗೆ ಒಳಗೊಂಡು ಬರ್ಪುದು ಅಂದರೆ ತಮ್ಮಂದಿರು ಮತ್ತು ಮಕ್ಕಳು ಮತ್ತು ಪ್ರಜಾಪರಿವಾರಗಳ ಜೊತೆಗೆ ಮದುಮಕ್ಕಳನ್ನು ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ಪುರಪ್ರವೇಶ ಮಾಡುತ್ತಾ ಇರಲು ಇತ್ತ ದುರ್ಯೋಧನ ದುರ್ಯೋಧನನು ಕರ್ಣ ಶಲ್ಯ ಶಕುನಿ ದುಶ್ಶಸನಾದಿಗಳು ಅವರನ್ನು ಸೇರಿಸಿಕೊಂಡು ಆಲೋಚಿಸಿ ಪೇಳಿಂ ಹೇಗೆ ಇವೆಂ ಎನೆ, ಇದಕ್ಕೇನು ಮದ್ದು ಮಾಡೋದು, ಇದಕ್ಕೇನು ಉಪಾಯ ಮಾಡೋದು ಎನ್ನಲು ಕರ್ಣಂ ಇಂತೆಂದ. ಆಗ ಕರ್ಣ ಈ ರೀತಿಯಾಗಿ ಹೇಳಿದ.